ಒಂದ್ಸಲ ನಾವೆಲ್ಲ ಜೊತೆಗೆ ಹೇಳೋಣ appu ಅಜರಾಮರ ಅಂತ. appu ಅಜರಾಮರ, appu ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. appu ಅಜರಾಮರ, appu ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ.
ಸೊ ಈ ಒಂದು ಅದ್ಭುತವಾದಂಥ ಗೀತೆ ನಮ್ಮ ನವೀನ್ ಸಜ್ಜು ಸರ್ ಅವರದು. ಸರ್ ಪುನೀತ್ ಸರ್ ಬನ್ನಿ. ಸೊ ಪುನೀತ್ ಸರ್ ಪೇಂಟಿಂಗ್ ಮಾಡಿರೋರ ಹೆಸರು ಪುನೀತ್ ಸರ್ ಅಂತ, ಪುನೀತ್ ಅಂತ. So world book of record ಅನ್ನ ವಿನ್ ಆಗಿದ್ದೀರಾ. ಸೊ ಈ ಗಿಫ್ಟ್ ಅನ್ನ ನೀವೇ ನಿಮ್ ಕೈಯಾರೆ ನಮ್ಮ Yuvarajkumar ಸರ್ ಅವ್ರಿಗೆ ನೀಡಬೇಕು. ಸೊ
ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತ ಶಾಮಣ್ಣವರು ವೇದಿಕೆ ಮೇಲೆ ಬರಬೇಕು. ನಮ್ಮ ಯುವರಾಜ್ ಸರ್ಗೂ ಕೂಡ ಒಂದು ಏನೋ ಒಂದು ಗಿಫ್ಟ್ ತಂದಿದ್ದೀನಿ, ಅದನ್ನ ನಾವಿಬ್ರು ಪ್ರೆಸೆಂಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಶಾಮಣ್ಣ ಪ್ಲೀಸ್.
ಶ್ಯಾಮ್ ಅವರೇ ಬನ್ನಿ. ಅದ್ಭುತವಾದ ಕಲಾವಿದರು ನಮ್ಮ ಶ್ಯಾಮ್ ಅವರು. ಮಾತಿನಲ್ಲಿ ಒಂದು ಸುಂದರವಾಗಿ ಮಾತಾಡುವಂಥ ನಿರೂಪಕರು ಸಹ ಹೌದು. ಸೊ ಹಾರ್ಟ್ಲಿ welcome, ನಿಮ್ಗೆ ಆದರದ ಸ್ವಾಗತ. ಶ್ಯಾಮ್ ಅವರು ಅದ್ಭುತವಾಗಿ ಮಾತನಾಡಿ ನಿಮ್ಮೆಲ್ಲರನ್ನ ರಂಜಿಸಿದ್ರು.
Thank you.
ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಜೋರಾದ ಚಪ್ಪಾಳೆ ಜೊತೆಗೆ ನಮ್ಮ yuva Rajkumar ಸರ್ ಅವರ ಪೇಂಟಿಂಗ್ ಅನ್ನು ಸಹ ಮಾಡಿದ್ದಾರೆ. ಸೊ ನಮ್ಮ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಹೇಳಿದ್ರು, ಅಭಿಮಾನಿಗಳೇ ದೇವರು ಅಂತ. ಅಭಿಮಾನಿಗಳಿಗೆ ದೇವರಾದ್ರು ನಮ್ಮ appu ಸರು. ಸೊ ಈ ಒಂದು ಚಿತ್ರವನ್ನ ಬಿಡಿಸ್ಕೊಟ್ಟಂತ ನಮ್ಮ ಪುನೀತ್ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಸೊ ಈ ಒಂದು ಬಹುಮಾನವನ್ನು ನೀವು, ಈ ಒಂದು ಗಿಫ್ಟ್ ಅನ್ನ ನೀವು ಅವ್ರಿಗೆ ನೀವೇ ನಿಮ್ಮ ಕೈಯಾರೆ ಕೊಡಿ.
ನಿಮ್ಮ ಕೈಯಾರೆ ದಯವಿಟ್ಟು ನಮ್ಮ ಯುವರಾಜ್ ಕುಮಾರ್ ಅವರಿಗೆ ಕೊಡಿ. ಆ, ನಮ್ಮ ಸಂತೋಷ್ ಆನಂದ್ ರಾಮ್ ಸರ್ ಅವರ ನಿರ್ದೇಶನದ ರಾಜ್ಕುಮಾರ್ ಸಿನಿಮಾದಲ್ಲಿ ಒಂದು ಬಹಳ ಅದ್ಭುತವಾಗಿ ಅರ್ಥಗರ್ಭಿತವಾಗಿ ಒಂದು ಲೈನ್ ಬರ್ದಿದೆ ಸರ್. ಅದು appu ಸರ್ ಅವರು ಆ ಡೈಲಾಗ್ ಹೇಳಿದ್ರು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಆ, ಈಗ ಸರ್ ಫಸ್ಟ್ ಗಿಫ್ಟ್ ನಮ್ಮ ಯುವರಾಜ್ ಕುಮಾರ್ ಅವರು ರಿಸೀವ್ ಮಾಡ್ತಾ ಇದ್ದಾರೆ. India Book of Record winner ನಮ್ಮ ಅವರ ಹೆಸರು ಕೂಡ ಪುನೀತ್.